ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತೂ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿರೋ ಅದ್ಭುತವಾದ ಈ ಸಮ್ಮರ್ಗೆ ಆ್ಯಪ್ಟ್ ಆಗಿರೋ ಎರಡು ಫೇಸ್ ಮಾಸ್ಕ್ ತಂದ ಇದ್ದೀನಿ. ಒಂದು face mask golden face mask. ಅದಕ್ಕೆ ನಾನು ಯಾವ ಕಸ್ತೂರಿ ಅರಿಶಿನ ಯೂಸ್ ಮಾಡಿಲ್ಲ ಗೋಲ್ಡನ್ ಫೇಸ್ ಮಾಸ್ಕ್ಗೆ, ಓಕೆನಾ? ಕೇವಲ 15 ರೂಪಾಯಿ ನಮಗೆ ಅಂಗಡೀಲಿ ಸಿಗೋಂಥ ಒಂದು ಸ್ಯಾಕೆಟ್ನ ತೊಗೊಂಬಂದು ಒಂದು ಫೇಸ್ ಮಾಸ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಅತಿ ಅದ್ಭುತವಾದ ಒಂದು ಫೇಸ್ ಮಾಸ್ಕು. ನಾನು ಹೇಳ್ತಿದ್ನಲ್ಲ, ಏನೋ ಒಂದು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೀನಿ ಅಮೆಜಾನ್ನಲ್ಲಿ, ಅದೇನಾದ್ರು ಬಂದರೆ ನಾನು ಸಾಯಂಕಾಲ ವೀಡಿಯೋ ಪೋಸ್ಟ್ ಮಾಡ್ತೀನಿ ಅಂತ. ಎಸ್, ಅದು ಬಂದಿದೆ, ನಾನು ವೀಡಿಯೋ ಪೋಸ್ಟ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಈ ಬೇಸಿಗೆಲಿ ಆಚೆ ಹೋದ್ರೇ ಬೇಜಾರು, ಅಯ್ಯೋ ಬಂದಿದ ತಕ್ಷಣ ಫುಲ್ ಟ್ಯಾನ್ ಆಗೋಗಿದೆ, ಏನಪ್ಪ ಹೊಟ್ಟೆಗೇನ ತಣ್ಣಗೆ ಎಳ್ನೀರು, ಫ್ರಿಜ್ಜಲ್ಲಿರೋ ನೀರು ಕುಡಿತೀವಿ, ಬಟ್ ಮುಖಕ್ಕೆ ಮುಖ ತೊಳ್ಕೊಳ್ತೀವಿ ಅಷ್ಟೇ, ಇನ್ನೇನಾದ್ರು ಮಾಡ್ಕೊಳ್ತೀವ ಇಲ್ಲ ಅಲ್ಲ. ಸೊ ಅದಕ್ಕೆ ಈ ಸಮ್ಮರ್ಗೆ ಫುಲ್ ಸಮ್ಮರ್ 2 ತಿಂಗಳು 2.5 ತಿಂಗಳು ಆರಾಮಕ್ಕೆ ಇದೊಂದು ಪ್ಯಾಕೆಟ್ ತಂದು ಇಟ್ಕೊಂಡ್ರೆ ನೀವು ಕುಡಿಯೋದಂತೂ ಅಲ್ಲ ರೀ, ಯಾವುದು ಇಂಟೇಕ್ ಅಲ್ಲ, ಡ್ರಿಂಕ್ಸ್ ಥರ ಯಾವುದೂ ಅಲ್ಲ, ಕೂಲ್ ಡ್ರಿಂಕ್ಸ್ ಥರ ಅಲ್ಲ, ಔಟರ್ ಪೋರ್ಷನ್ಗೆ ಅಪ್ಲೈ ಮಾಡೋದು. ಕಮ್ಮಿ ಬೆಲೆ, 2.5 ತಿಂಗಳು ಧಾರಾಳವಾಗಿ ಎಷ್ಟೇ ಬಿಸಿಲಿದ್ರು ನೀವು ಬಿಸಿಲಿಗೆ ಚಾಲೆಂಜ್ ಮಾಡ್ಬೋದು, ನಿಮ್ಮ ಸ್ಕಿನ್ನ ಮೇಂಟೈನ್ ಮಾಡೋದು. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ಖುಷಿಯಾಗಿದ್ದೀನಿ ಅಂದರೆ ಆ ಪ್ರಾಡಕ್ಟ್ ಇವತ್ತು ಬರುತ್ತೆ ಅಂತ ನಿಮ್ಗೆ ಹೇಳಿದೆ. ಯೂಶಲಿ ಡೆಲಿವರಿ ಏನಾಗುತ್ತೆ ಗೊತ್ತಾ, ಇವತ್ತು ಬರುತ್ತೆ ಅಂತೆ ನಾಳೆ ಬಂದುಬಿಡ್ತಾರೆ. ಸೊ ನಾವು ಮೈಂಡಲ್ಲಿ ಅಯ್ಯೋ ಇವತ್ತು ಬರುತ್ತೆ ವೀಡಿಯೋ ಪೋಸ್ಟ್ ಮಾಡಬೇಕು ಅಂತ ನಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ. ನಾನು ಯಾವಾಗೂ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ತೀನಿ ಜಾಸ್ತಿ. ಸೊ ಆ ನಿಟ್ಟಿನಲ್ಲಿ ನನಗೆ ಬಂತು ಪ್ರಾಡಕ್ಟು, ನಂಗೆ ತುಂಬ ಖುಷಿಯಾಗಿದೆ. ಸೊ ಇವತ್ತು ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ ಜೊತೆ ಶೇರ್ ಮಾಡಿ. ನನಗಂತೂ ಗ್ಯಾರಂಟಿ ಹೇಳ್ತೀನಿ, ಇವತ್ತು ಸುಮಾರಷ್ಟು ಕ್ಯೂರೀಸ್ ಬರುತ್ತೆ. ಅದಕ್ಕೆ ಏನೋ ಪ್ರಾಡಕ್ಟ್ ಅಂತ ತೋರಿಸ್ಲಾ ನಿಮಗೆ? ಬನ್ನಿ ತೋರಿಸ್ತೀನಿ. ದೂರದಿಂದ ಕಾಣಿಸ್ತಿದೆಯಲ್ಲ, ಏನಿದು? ನಥಿಂಗ್ ಬಟ್ ಇದೇನು ಆಯುರ್ವೇದಿಕ್ ಶಾಪಲ್ಲಿ ಸಿಗಲ್ಲ, ನಾ ಹೇಳಿದ ಫೋನ್ ನಂಬರಲ್ಲಿ ಸಿಗಲ್ಲ ಇದು. ನೋಡಿ, ಟ್ಯಾಬ್ಲೆಟ್ಸ್. ಟ್ಯಾಬ್ಲೆಟ್ಸ್ ಏನು ಹೇಮಾ ಟ್ಯಾಬ್ಲೆಟ್ಸ್ ತೋರಿಸ್ತಿದ್ದೀರಾ ಅಂತ ನೋಡಿ, ಎಷ್ಟೆಷ್ಟು ದಪ್ಪ ಟ್ಯಾಬ್ಲೆಟ್ಸ್ ಇದೆ. ಟ್ಯಾಬ್ಲೆಟ್ಸ್ ತಾನೇ ಇದು. ಬನ್ನಿ ಟ್ಯಾಬ್ಲೆಟ್ಸ್ ಇಸ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಷ್ಟು ಟ್ಯಾಬ್ಲೆಟ್ಸ್ ತರಿಸಿದ್ದೀನಿ. ಇದು ಬಂಚ್ ಆಫ್ 50 ಇರುತ್ತೆ. ಕಮ್ಮಿಗೆ ಸಿಗುತ್ತಾ ನನಗೆ ಗೊತ್ತಿಲ್ಲ, ನೋಡಿ ಕಮ್ಮಿಗೆ ಟ್ರೈ ಮಾಡೋಂಗೆ ಟ್ರೈ ಮಾಡಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ನನಗೆ ಈ ಸಲ ಕಮೆಂಟ್ಸಲ್ಲಿ ಹಾಕಿ ಲಿಂಕ್ ಕೊಡ್ತೀನಿ. ಅಮೆಜಾನ್ನಲ್ಲಿ ತಗೊಂಡಿರೋದು. ಈ ಸಮ್ಮರ್ಗೆ ನೀವು ಚಾಲೆಂಜ್ ಮಾಡ್ಬೋದು, ಸಮ್ಮರ್ಗೆ ನಿಮ್ಮ ಸ್ಕಿನ್ನ ಯಾವ ರೀತಿ ಮೇಂಟೈನ್ ಮಾಡ್ಬೋದು ಅಂತ. ಇದೊಂದಿದ್ದರೆ ಇದನ್ನು ಧಾರಾಳವಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು, ಓಕೆನಾ? ಹಾಂ, ಏನು ಹೇಳ್ಬೋದು, ಇದನ್ನು ಈ ಫೇಸ್ ಪ್ಯಾಕ್ ರೆಡಿ ಮಾಡೋಕ್ಕೆ ನನಗೆ ಅರ್ಧ ಸೆಕೆಂಡು ಜಾಸ್ತಿ ಇದೆ, ಅರ್ಧ ಸೆಕೆಂಡ್ಗಿಂತ ಕಮ್ಮಿ, 0.00 ಸೆಕೆಂಡ್ಸ್ ಬೇಕಾಗುತ್ತೆ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ ಇಷ್ಟು ಬರುತ್ತೆ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಲ್ಲ. ನಾಳೆ ಬೆಳಗ್ಗೆ ಒಂದು ಅದ್ಭುತವಾದ ವಿಡಿಯೋ ನಿಮಗೋಸ್ಕರ ಕಾಯ್ತಿದೆ ಅಂತ ಹೇಳ್ತಾ thank you for watching. Link ಬೇಕಿದ್ರೆ ದಯವಿಟ್ಟು ಕೇಳಿ. ಫ್ರೆಂಡ್ಸ್, ನಾನು ಒಂದು 2 ಡೇಸ್ ಬ್ಯಾಕು ಒಂದು ಜೆಲ್ ಮಾಡಿದ್ದೆ, ನಿಮಗೆ ನೆನಪಿದೆಯಾ? ಫ್ಲಾಕ್ಸ್ ಜೆಲ್ ಸೀಡ್ಸ್ದು. ನೋಡಿ, ಅದೇ ಜೆಲ್ಲು. ಹಾಂ, ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ ಇದನ್ನು. ಇಲ್ಲಿ ಇನ್ನೊಂದು ಫಿಲ್ಲಿಂಗ್ ಮಾಡ್ಕೊಳ್ಳೋಣ.
ಫಸ್ಟ್ ಆಫ್ ಆಲ್ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಇದು ಸಮ್ಮರ್ ಫೇಸ್ ಮಾಸ್ಕ್ ಅಂತ ನಮಗೆ ಸಿಗುತ್ತೆ ಅಂಗಡಿ, ಲೋಕಲ್ ಅಂಗಡೀಲಿ ನನಗೆ ಗೊತ್ತಿಲ್ಲ, ನಾನು ಟ್ರೈ ಮಾಡಿಲ್ಲ. ನಾನು ಅಮೆಜಾನ್ನಲ್ಲಿ ತೊಗೊಂಡೆ. 50 ಪೀಸ್ ಏನೋ ಇರುತ್ತೆ ನೋಡಿ. ಈ ಥರ ಒಳ್ಳೆ ಟ್ಯಾಬ್ಲೆಟ್ ಥರ ಇರುತ್ತೆ ನಿಮಗೆ, ಟ್ಯಾಬ್ಲೆಟ್ ಥರ ಇರುತ್ತೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು, ಈ ತಂದಿಟ್ಕೊಂಡ್ಬಿಟ್ರೆ ಈ ಬೇಸಿಗೆಗೆ ಹೇಳಿ ಮಾಡಿಸ್ದಂಗೆ ಇರುತ್ತೆ ನೋಡಿ. Use every day at least once a week to prevent bacteria, cleaning of your ಇದೆಲ್ಲ. ಓಕೆನಾ? ಏನೂ ಸೈಡ್ ಎಫೆಕ್ಟ್ ಆಗಲ್ಲ ಇದರಲ್ಲಿ. ಫಸ್ಟು ನಾನು 2 ಡೇಸ್ ಬ್ಯಾಕ್ ನಿಮಗೆ ಇದು ಫ್ಲಾಕ್ಸ್ ಸೀಡ್ಸ್ ಜೆಲ್ ತೋರಿಸಿದ್ದೆ ಅಲ್ವಾ, ಅಗಸೆ ಬೀಜದ್ದು. ಓಕೆನಾ? ಅದನ್ನು ಮಾಡಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಗೊತ್ತಿದೆ, ಅದು ವೀಡಿಯೋಲಿದೆ, ಬೇಕಾದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ. ಅದನ್ನು ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಒಂದು ಅರ್ಧ ಗಂಟೆ ತಣ್ಣಕ್ಕಿರಲಿ ಅಂತ. ಓಕೆನಾ? ಇದೊಂದು ತೊಗೊಳ್ತೀನಿ ಮಾಸ್ಕ್ ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ನೆನೆ ಹಾಕಬೇಕು ನೋಡಿ. ಇದನ್ನು ಪಕ್ಕಕ್ಕೆ ಇಡ್ತೀನಿ. ಇವಾಗ ಇದನ್ನು ತೊಗೊಂಡಿದ್ದೀನಿ. ಇದನ್ನು ನೋಡಿ ನೀರಲ್ಲಿ ನೆನೆ ಹಾಕ್ತೆ. ಇಮಿಡಿಯೇಟಾಗಿ ಹೆಂಗೆ ಬಂದಿದೆ ನೋಡಿ, 2 ನಿಮಿಷದಲ್ಲಿ ಬಂದ್ಬಿಡುತ್ತೆ ನಿಮಗೆ. ಇನ್ನೊಂದು ಮಾಸ್ಕ್ ಮಾಡುವಾಗ ನಿಮಗೆ ಹತ್ತಿರದಿಂದನೇ ತೋರಿಸ್ತೀನಿ. ಓಕೆನಾ? ಸ್ವಲ್ಪ ನಿಧಾನಕ್ಕೆ ತಗೊಳ್ಬೇಕಿದು ನೋಡಿ, ಒಂದೇ ನಿಮಿಷದಲ್ಲಿ ಬಂದ್ಬಿಡುತ್ತೆ ನಿಮಗೆ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇತ್ತು, ಹೇಮಾ ನನಗೆ ಲಿಂಕ್ ಕೊಡು ಅಂತಂದರೆ ಡೆಫಿನೆಟಾಗಿ ನಾನು ಲಿಂಕ್ ಶೇರ್ ಮಾಡ್ತೀನಿ. ತುಂಬ ಏನಂತೀವಿ ಸಾಫ್ಟಾಗಿರುತ್ತೆ, ಸ್ವಲ್ಪ ನೋಡ್ಕೊಂಡು ಮಾಡಬೇಕು ನೋಡಿ. ಇದು ಫೈನ್, ಗೊತ್ತಾಯ್ತಾ ಏನು ಅಂತ? ಓಕೆ, ಇವಾಗ ಇದರೊಳಗೆ ನೆನೆಸ್ಬಿಡ್ತೀನಿ. ಯಾವುದ್ರೊಳಗೆ? ನಮ್ಮ ಜೆಲ್ಲಲ್ಲಿ. ತುಂಬ ಸೂಕ್ಷ್ಮವಾಗಿರುತ್ತೆ ಫ್ರೆಂಡ್ಸ್, ಹಾಂ, ನೋಡ್ಕೊಂಡು ಮಾಡ್ಕೊಳ್ಳಿ. ನನ್ನ ಆ ಜೆಲ್ಲಲ್ಲಿ ನೆನೆಸ್ಕೊಳ್ತೀನಿ ಜಸ್ಟ್ 2 ಮಿನಿಟ್ಸಲ್ಲಿ. ಯಾಕೆ ಅಂತ ಹೇಳ್ತೀನಿ. ಒಂದು 10 ನಿಮಿಷ ನೆನೆ ಹಾಕ್ಕೊಳ್ತೀನಿ ಇದನ್ನು. ಸ್ವಲ್ಪ ಕೈಯಲ್ಲೇ ಮಾಡೋಣ, ಸ್ಪೂನಲ್ಲಿ ಮಾಡಿದ್ರೆ ಅದು ಇದಾಗುತ್ತೆ. ಓಕೆನಾ? ಫೈನ್. ಇದು ನೆನೆ ಆಗಿ ನೆನೀಲಿ. ಓಕೆ, ಇನ್ನೊಂದು ಇದನ್ನು ರೆಡಿ ಮಾಡ್ಕೊಳ್ತೀನಿ. ಓಕೆನಾ? ಒಂದು 2 ಡ್ರಾಪ್ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ನಿಂಬೆಹಣ್ಣು ರಸ ಅಲರ್ಜಿ ಇದ್ದರೆ ಅವಾಯ್ಡ್ ಮಾಡ್ಕೊಳ್ಳಿ. ಓಕೆನಾ? ಸೊ ಬೀಜ ಇದೆ, ಬೀಜ ಬೇಡ ನಮಗೆ, ಬೀಜ ತೆಗೆದು ಬಿಡೋಣ. ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ಓಕೆ, ಸ್ವಲ್ಪ ಮೊಸರು. ಇಲ್ಲಿ ನಾನು ತೊಗೊಂಡಿರೋದು ಮುಲ್ತಾನಿ ಮಿಟ್ಟಿ ಮಿಕ್ಸ್ಡ್ ವಿತ್ ಇದು ಸ್ಯಾಂಡಲ್ವುಡ್ ಪೇಸ್ಟ್ ಗೊತ್ತಲ್ಲ ನಿಮಗೆ, ಶ್ರೀಗಂಧದ ಪೇಸ್ಟ್, ಮುಲ್ತಾನಿ ಮಿಟ್ಟಿ ಮಿಕ್ಸ್ಡ್ ವಿತ್ ಇದು. ಇದೊಂದು ತಿನ್ ಪೇಸ್ಟ್ ಮಾಡ್ಕೊಳ್ತೀನಿ.
ಕಲಸಿದ್ವಾ ಸ್ವಲ್ಪ. ಓಕೆ, ಇದಕ್ಕೆ ಇನ್ನೊಂದು ಹಾಕ್ಕೊಳ್ತೀನಿ, ಹೇಳ್ತೀನಿ ಏನು ಅಂತ. Ever Youth golden scrub Ever ಯೂತೆ ತಗೊಳ್ಳಿ. ಇದು ಸ್ವಲ್ಪ ಹಳೇ ಬ್ರ್ಯಾಂಡು, ಹಳೆ ಬ್ರ್ಯಾಂಡ್ ಇನ್ನೂ ಇದೆ ಅಂದರೆ ಚೆನ್ನಾಗಿದೆ ಅಂತ ಅರ್ಥ. ಇದನ್ನು ಕಲಿಸ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡಿ. ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. 15 ರೂಪಾಯಿ ಅಷ್ಟೇ ಇದು, ಹಾಕ್ಕೊಂಬಿಡಿ ಫುಲ್ ಪ್ಯಾಕೆಟ್. ನಾನು ಯಾವುದೋ ಫಂಕ್ಷನ್ಗೆ ಹೋಗಬೇಕು, ಸೊ ಅದಕ್ಕೆ ಇನ್ಸ್ಟೆಂಟಾಗಿ ನನಗೆ ಏನಾದ್ರು ಒಂದು ಇದು ಹೇಳಿ ಅಂತ ಸುಮಾರು ಜನ ನನಗೆ ಕಮೆಂಟ್ಸ್ ಮಾಡಿದರು. ಅಂಥವ್ರಿಗೆ ಇದು ಕಲಿಸಿದ್ದೀನಿ, ಎವರ್ ಯೂತ್ ಅವ್ರದ್ದು. ಓಕೆನಾ? ಫಸ್ಟ್ ಇದೊಂದು 2 ನಿಮಿಷ ಇರಲಿ, ನಾನು ಅಷ್ಟೊತ್ತಿಗೆ ಮಾಸ್ಕ್ ಹಾಕಿ ತೋರಿಸ್ತೀನಿ ನಿಮ್ಮ ಮುಖಕ್ಕೆ. ಓಕೆನಾ ಫ್ರೆಂಡ್ಸ್? ಇಲ್ಲಿದೆ ನೋಡಿ, ನಾನೀಗ ಈ ಮಾಸ್ಕ್ನ ಮುಖದ ಮೇಲೆ ಹಾಕ್ಕೊಳ್ತೀನಿ. ಓಕೆನಾ? ನೋಡಿ, ಈ ಜೆಲ್ನ ಮಾಡಿ, ಫ್ಲ್ಯಾಕ್ಸ್ ಜೆಲ್ನ ಮಾಡಿ ಫ್ರೀಝರಲ್ಲಿ ಒಂದು 15ರಿಂದ ಫ್ರೀಝರಲ್ಲಿ ಇಟ್ಬಿಡಿ ಒಂದು 15 ನಿಮಿಷ. ಟೈಮ್ ಇತ್ತು ಅಂದರೆ ಒಂದು 2 ಅವರ್ ಇಡಿ ಫ್ರಿಜ್ಜಲ್ಲಿ, ಏನಾಗಲ್ಲ. ಫ್ರೀಝರಲ್ಲಿ ಒಂದು 15 ನಿಮಿಷ ಇಟ್ಟರೆ ಚೆನ್ನಾಗಿ ಬರುತ್ತೆ. ಅದನ್ನು ಸರಿಯಾಗಿ ಕೂಡ್ಸೋಣ. ಫೈನ್. ನೋಡಿ, ಈಗ ಒಂದು ಪ್ಲೇಟ್ ಇಟ್ಕೊಳ್ಳೋಣ. ಆ ಜೆಲ್ ಹಾಕ್ಕೊಂಡೇ ಬರೋಣ. ಕೆಳಗೆ ಉದ್ರತ್ತೆ ಅನ್ನೋದಕ್ಕೆ ಈ ತಟ್ಟೆ ಇಟ್ಕೊಂಡಿದ್ದೀನಿ ನಾನು. ಸೊ ಇದೊಂದು 8 ನಿಮಿಷ ಹೀಗೆ ಇಟ್ಬಿಡ್ತೀನಿ. 8 ನಿಮಿಷ ಆದಮೇಲೆ ನಿಮ್ಮ ಜೊತೆ ನಾನು ಸಿಗ್ತೀನಿ. ನೋಡಿ ಹೆಂಗಿದೆ ಅಂತ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಸ್ಕಿನ್. ಫ್ರೆಂಡ್ಸ್ ನೋಡಿ, ಈಗ ನಿಮ್ಮ ಎದುರಿಗೆ ಓಪನ್ ಮಾಡ್ತಾಯಿದ್ದೀನಿ. ಏನಾರು ಹೇಳೋದಿದೆಯಾ?
ನಂಗೆ ನನ್ನ ಮುಖ ನೋಡ್ಕೊಳ್ತಿದ್ರೆ ಏನೂ ಮಾತಾಡಬೇಕು ಅನಿಸ್ತಾನೇ ಇಲ್ಲ. ನೀವೇನಾದ್ರು ಮದುವೆಗೆ ಹೋಗಬೇಕಾ, ತುಂಬ ಟ್ಯಾನ್ ಆಗಿದೆ ನನ್ನ ಮುಖ ಅಂತ ಹೇಳೋರಿಗೆ ಶೈನಿಂಗ್ ನೋಡಿ ಫ್ರೆಂಡ್ಸ್. ಎಲ್ಲೂ ಲೈಟ್ ಇಲ್ಲ ಫ್ರೆಂಡ್ಸ್, ನೋಡಿ ಈಗ ಲೈಟ್ ಹಾಕಬೇಕು. ಹೊರಗಡೆ ಬಾಗಿಲು ತೆಗ್ದಿದ್ದೀನಿ ನೋಡಿ, ಅಷ್ಟೇ ಅಷ್ಟೇ ಲೈಟ್ ಇರೋದು. ಲೈಟ್ ಹಾಕೊಂಡು ಶೂಟ್ ಮಾಡ್ತಿಲ್ಲ, ಯಾಕಂದರೆ ಇದ್ರ ಬೆನಿಫಿಟ್ ಎಲ್ಲರೂ ತೊಗೊಳ್ಬೇಕು ಅಂತ ಅಷ್ಟೇ. ಸೊ ಯಾವ ರೀತಿ ಇದೆ ಅಂತ ನೀವೇ ಹೇಳಬೇಕು. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಹೆಂಗಿದೆಯೋ ಏನೋ ಅಂತ ಅಂದ್ಕೊಂಡೆ. Very nice. ಮುಖ ತೊಳಿಬೇಕು ಅನಿಸ್ತಾನೇ ಇಲ್ಲ. ತುಂಬ ಚೆನ್ನಾಗಿದೆ ಶೈನಿಂಗು. ಈ ಥರದ್ದೊಂದು ತಂದಿಟ್ಕೊಂಬಿಟ್ರೆ ಒಂದು 50 ಪೀಸಸ್ ಇರುತ್ತೆ. ಹೆಂಗಿದೆ ನೋಡಿ ಶೈನಿಂಗು. ಬನ್ನಿ ಇವಾಗ ನೆಕ್ಸ್ಟ್ ಪ್ಯಾಕಿಗೆ ಹೋಗೋಣ. ಇದನ್ನು ಡ್ರೈ ಆಗಕ್ಕೆ ಬಿಡ್ಬೋದು, ಏನೂ ತೊಂದರೆ ಇಲ್ಲ. ಜೆಲ್ ಅಲ್ವಾ ಹಾಕಿರೋದು. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಬೇಕು ಅಂತ ಇಮಿಡಿಯೇಟಾಗಿ ಮಾಡ್ತಿದ್ದೀನಿ, ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರು. ಸೊ ಇದಕ್ಕೆ ನಾನು ಎವರ್ ಯೂತ್ ಅವ್ರದ್ದು 15 ರೂಪಾಯಿ ಸಾಕೆಟ್ ಹಾಕಿದ್ದೀನಿ, ನಿಂಬೆಹಣ್ಣು ರಸ ಹಾಕಿದ್ದೀನಿ, ಮುಲ್ತಾನಿ ಮಿಟ್ಟಿ ಜೊತೆ ನಾನು ಸ್ಯಾಂಡ್ಲ್ವುಡ್ದು ಮಿಕ್ಸ್ ಹಾಕಿದ್ದೀನಿ. ನಿಮಗೆ ಬೇಕಾದ್ರೆ ಅದು ಸ್ಯಾಂಡ್ಲ್ವುಡ್ ಇಲ್ಲ ಅಂದರೆ ಬರೀ ಮುಲ್ತಾನಿ ಮಿಟ್ಟಿನೇ ಹಾಕ್ಕೊಳ್ಳಿ. ಸ್ವಲ್ಪ ಕತ್ಕು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಡ್ರೈ ಆಗೋಕ್ಕೆ ಬಿಟ್ಬೇಡ. ಇದು ಡ್ರೈ ಆಗಲಿ. ಡ್ರೈ ಆದಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತೀನಿ. ಯಾವ ರೀತಿ ಇದೆ ಶೈನಿಂಗ್ ನೋಡಿ. ಇದು ಹಾಕ್ಕೊಂಡಿದ್ನಲ್ಲ, ತುಂಬ ಚೆನ್ನಾಗಿದೆ. ಅದಕ್ಕೆ ಹೇಳಿದ್ದು ಫ್ರಿಜ್ಜಲ್ಲಿ ಇಡಿ ಅಂತ. ನಾವು ಏನೇ ಮಾಡೋಕ್ಕೋದ್ರೂ ಫ್ರಿಜ್ಜಲ್ಲಿ ಇಟ್ಟು ಮಾಡಿದಾಗ ಇನ್ನೂ ಬೆನಿಫಿಟ್ ಜಾಸ್ತಿ. ಈ ಸಮ್ಮರ್ಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇವಾಗ ನಾವೇನಾದ್ರು ತಿಂದರೆ ಬಾಡಿ ಎಲ್ಲ ತಣ್ಣಗಾಗುತ್ತಲ್ಲ, ಅದೇ ಥರ ಇದೂ ಅಷ್ಟೇ. ಇದು ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಫ್ರೆಂಡ್ಸ್ ನೋಡಿ, ಈಗ ಒಂದು 15 ಮಿನಿಟ್ಸ್ ಆಗಿದೆ. ಬೇಗ ಆಗಬೇಕು ಅಂದರೆ ಫ್ಯಾನ್ ಕೆಳಗೆ ಕೂತ್ಕೊಳ್ಳಿ. ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕಂದರೆ ಲೆಂತಿ ವೀಡಿಯೋ ಆಗೋಗುತ್ತೆ ಅಂತ. ತಿನ್ ಲೇಯರ್ ಹಾಕ್ಕೊಂಡ್ರೆ ಡ್ರೈ ಆಗುತ್ತೆ. ನಾನು ಸ್ವಲ್ಪ ತಿಕ್ ಲೇಯರ್ ಹಾಕ್ಬಿಟ್ಟಿದ್ದೆ, ನೀವು ಹಾಕ್ಕೊಂಡ್ರೆ ತಿನ್ ಲೇಯರ್ ಹಾಕ್ಕೊಳ್ಳಿ. ಓಕೆನಾ? ಒಂದು ಸಲ ಕಲಸಿದ್ರೆ 2 ಸಲ ಯೂಸ್ ಮಾಡ್ಬೋದು, ಅಥವಾ ಪ್ಯಾಕೆಟಲ್ಲೇ ಒಂದು 2 ಸಲ ಯೂಸ್ ಮಾಡ್ಬೋದು. 15 ರೂಪಾಯಿ ಅಷ್ಟೇ ಇದು ಎವರ್ ಯೂತು. ಸುಮಾರು ಒಂದು 20 ವರ್ಷದಿಂದ ಇರ್ಬೋದು ಈ ಬ್ರ್ಯಾಂಡು. ಸೊ ಇದು ಹಳೆ ಬ್ರ್ಯಾಂಡ್ ಇನ್ನೂ ಸರ್ವೈವ್ ಆಗ್ತಿದೆ ಅಂದರೆ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅಷ್ಟೇ. ಸೊ 15 ರೂಪಾಯಿ ಧಾರಾಳವಾಗಿ ಎಲ್ಲರೂ ಉಪಯೋಗಿಸ್ಬೋದು. ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಸ್ವಲ್ಪ ವೀಡಿಯೋ ಲೆಂತಿ ಆಗಬಾರ್ದು ಅಂತ ಅಷ್ಟೇ. ನೋಡಿ ಎಷ್ಟು ನೀಟಾಗಿ ಬಂದುಬಿಡುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕೇಳಬೇಕು. ನನಗೆ ಎರಡೂ ಪ್ಯಾಕು ಇಷ್ಟ ಆಯಿತು. ಒಂದು ನಮ್ಮ ಇದಿರ್ಬೋದು ಅಗಸೆ ಬೀಜದ್ದು, ಇನ್ನೊಂದು ಈ ಎವರ್ ಯೂತ್ ಗೋಲ್ಡನ್ ಪ್ಯಾಕು. ಎರಡು ಪ್ಯಾಕು ಯಾವ ರೀತಿ ಇತ್ತು ಅಂತ ನನಗೆ ನೀವು ಕಮೆಂಟಲ್ಲಿ ಹಾಕಲೇಬೇಕು.